ಬಜೆಟ್ ಮಂಡನೆಗೆ ಸಿಎಂ ಸಿದ್ದರಾಮಯ್ಯ ಸಿದ್ಧತೆ. ಇಂದು ರೈತ ನಾಯಕರ ಜೊತೆಗೆ ಸಮಾಲೋಚನೆ. ವಿಧಾನಸೌಧದಲ್ಲಿ ನಡೆಯಲಿದೆ ಮಹತ್ವದ ಮೀಟಿಂಗ್. ಒಂದೇ ಕುಟುಂಬದ ನಾಲ್ವರು ಸಾವು. ಹಣಕಾಸು ಸಮಸ್ಯೆಯಿಂದ ಆತ್ಮಹತ್ಯೆ ಎಂದು ಡೆತ್ ನೋಟ್. ಮೈಸೂರಿನ ವಿಶ್ವೇಶ್ವರಯ್ಯ ನಗರದಲ್ಲಿ ಘಟನೆ. ಚಿನ್ನ ವಂಚಕಿ ಐಶ್ವರ್ಯ ಗೌಡಗೆ ಮತ್ತಷ್ಟು ಸಂಕಷ್ಟ. ಹಣ ವರ್ಗಾವಣೆ ಪರಿಶೀಲಿಸುವಂತೆ ಇಡಿಗೆ ಪೊಲೀಸರ ಪತ್ರ. ದಾಖಲೆಗಳ ಸಮೇತ ಇಡಿಗೆ ಭರತ್ ರೆಡ್ಡಿ ಲೆಟರ್. ರಾಜ್ಯದ ಕೆಲವೆಡೆ ಜೀವಜಲಕ್ಕೆ ಹಾಹಾಕಾರ. ವಾರದಿಂದ ಕುಡಿಯುವ ನೀರಿಲ್ಲ ಎನ್ನುವ ಆರೋಪ. ತುಮಕೂರಿನ ಪಾವಗಡ ಗ್ರಾಮಸ್ಥರ ಅಳಲು. ಸಾವಿನಲ್ಲಿಯೂ ಒಂದಾದ ದಂಪತಿ. ಒಟ್ಟಿಗೆ ಊಟ ಮಾಡಿ ಮಲಗಿದ್ದಲ್ಲಿಯೇ ಏಕಕಾಲಕ್ಕೆ ಸಾವು. ಧಾರವಾಡದ ದೇವರ ಹುಬ್ಬಳ್ಳಿ ಗ್ರಾಮದಲ್ಲಿ ಘಟನೆ.